ನಮಸ್ಕಾರ ಎಲ್ಲರಿಗೂ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳು. ಇವತ್ತಿನ ನಮ್ಮ ಟಾಪಿಕ್ ಏನಿದೆ ಅಂತಂದರೆ ನರ್ಸಿಂಗ್. ಓಕೆ, ನೀವು ಆಲ್ರೆಡಿ ಎಲ್ಲರೂ ಕೂಡ ನೀವು ನರ್ಸಿಂಗಲ್ಲಿ ಜಾಯ್ನ್ ಆಗಿದ್ದೀರಿ. ನಾವು ಓದಬೇಕಾದ್ರೆ ನಮ್ಮ ಹೆಸರೇ ಕೊಟ್ಟುಬಿಟ್ಟಿದ್ದಾರೆ ನಮಗೆಲ್ಲ. ಏನಪ್ಪ ಅಂದರೆ ಬಿ ಎಸ್ ಸಿ ನರ್ಸಿಂಗ್ ಅಂತ ಕೊಟ್ಟಿದ್ದಾರೆ, ಜಿ ಎನ್ ಎಮ್ ನರ್ಸಿಂಗ್ ಅಂತ ಕೊಟ್ಟು ಬಿಟ್ಟಿದ್ದಾರೆ. ಸೊ ನರ್ಸಿಂಗ್ ಅಂದರೆ ಏನು ನಮಗೆ ಗೊತ್ತಿದೆ ಆಲ್ರೆಡಿ. ನರ್ಸಿಂಗ್ ಅಂದರೆ ಏನಂತ ಹೇಳಿ ನೀವು ಯಾವುದೋ ಒಂದು ಹಾಸ್ಪಿಟ್ಲಿಗೆ ಹೋಗ್ರಿ ಅಥವಾ ಯಾವುದೋ ಒಂದು ಇದಕ್ಕೆ ಹೋಗ್ರಿ, ಕ್ಲಿನಿಕ್ ಅದು ಹೋದಾಗ ಅಲ್ಲಿ ನಿಮಗೆ ಫಸ್ಟ್ ನಿಮ್ಗೆ ಏನಪ್ಪ ಅಂತಂದರೆ ಯಾರು ನಿಮಗೆ ಜಾಸ್ತಿ ಕೇರಿಂಗ್ ಮಾಡ್ತಿರ್ತಾರೆ, ಜಾಸ್ತಿ ನಿಮ್ಮ ಜೊತೆಗೆ ಜಾಸ್ತಿ ಯಾವ ಒಂದು ಸ್ಟಾಫ್ಗಳು ಸ್ಪೆಂಡ್ ಮಾಡ್ತಿರ್ತಾರೆ ಪೇಷಂಟ್ ಜೊತೆಗೆ, ಅವ್ರಿಗೆ ನಾವು ನರ್ಸ್ಗಳು ಅಂತ ಕರಿತೀವಿ. ಡಾಕ್ಟ್ರು ಕಾಮನ್ನಾಗಿ ಜಾಸ್ತಿ ಏನು ಮಾಡೋದಿಲ್ಲ ಅಂತಂದರೆ ಪೇಷಂಟ್ ಜೊತೆಗೆ ಇರೋದಿಲ್ಲ. ಜಾಸ್ತಿ ಹೊತ್ತಿರುವಂಥವ್ರು ನಮ್ಮ ಸ್ಟಾಫ್ ನರ್ಸ್ಗಳು ಅಂತ ಕರಿತೀವಿ. ಆ ಸ್ಟಾಫ್ ನರ್ಸ್ ಅಂತಿದೆಯಲ್ಲ, ನರ್ಸ್ ಅಂದ್ರೇನು, ನರ್ಸಿಂಗ್ ಅಂದ್ರೆ ಏನು, ಅದು ನಮಗೆ ತುಂಬ ಇಂಪಾರ್ಟೆಂಟ್. ಕಾಮನ್ ಆಗಿ ಡೆಫಿನೇಷನ್ ಇದೆ, ಭಾಳ ಸಿಂಪಲ್ ಅಂತ ಒಂದು ಡೆಫಿನೇಷನ್. ನರ್ಸ್ ಅಂದ್ರೆ ಏನು ನಮಗೆಲ್ಲ ಗೊತ್ತಿರುವಂತೆ, ನರ್ಸ್ ಅಂತಂದ್ರೆ ಏನು, ಒಂದು ಹಾಸ್ಪಿಟ್ಲ್ ಒಳಗಡೆ ಒಂದು ಪೇಷಂಟನ್ನು ಭಾಳ ಕೇರಾಗಿ ಮಗು ಥರ, ಎಲ್ಲಿ ತನಕ ಅದು ಅದು ತುಂಬ ರೋಗದಿಂದ ಬಳಲ್ತಾ ಇದೆ, ಆ ಪೇಷಂಟು ಮಗು ಥರ ಟೇಕಿಂಗ್ ಕೇರ್ ತಗೊಂಡು ಅದನ್ನು ಆರೈಕೆ ಮಾಡಿ ಅದು ರೋಗದಿಂದ ಕಂಪ್ಲೀಟಾಗಿ ಹೊರ ಬರೋ ತನಕನೂ ಕೂಡ ಆರೈಕೆ ಮಾಡುವಂಥ ಒಂದು ಏನು ವ್ಯಕ್ತಿ ಇದಾರಲ್ಲ, ಅವರುಗಳಿಗೆ ನಾವು ನರ್ಸ್ಗಳು ಅಂತ ಕರಿತೀವಿ. ಅದು ನಮ್ಮಲ್ಲಿ ಸುಮಾರು ಡೆಫಿನೇಷನ್ಸ್ಗಳಿದ್ದಾವೆ ನರ್ಸ್ ಅಂದರೆ ಏನು ಅಂಥೇಳಿ. ಸೊ ಇಲ್ಲಿ ಒಂದಷ್ಟು ಡೆಫಿನೇಷನ್ಸ್ ನರ್ಸಿಂಗ್ ಅಂದರೆ ಏನು ಅನ್ನೋದ್ರ ಬಗ್ಗೆ ನಾನು ಬರೆದಿದ್ದೀನಿ ಬೋರ್ಡ್ ಮೇಲೆ, ಒಂದೊಂದಾಗಿ ಪಾಯಿಂಟ್ಗಳನ್ನು ಹೇಳ್ತಾ ಹೋಗ್ತೇನೆ. ಸೊ ಒಂದೇದಲ್ಲಿ ನರ್ಸಿಂಗ್ ಅಂದರೆ ಏನು, ಕಾಮನ್ ಆಗಿ ನಮಗೆ nurse is a nothing but it is a service. So nursing ಅನ್ನೋದು ಒಂದು ಸರ್ವೀಸ್, ಅಥವಾ ನರ್ಸಿಂಗ್ ಅನ್ನೋದು ಒಂದು ಪ್ರಾಕ್ಟೀಸ್, ನಾವು ಪ್ರಾಕ್ಟೀಸ್ ಮಾಡ್ತಾ ಇದ್ದೀವಿ, ಅಥವಾ ಇದೇನಪ್ಪ ಅಂತಂದರೆ ಇದೊಂದು ಪ್ರೊಫೆಷನ್. ಓಕೆ, ನಮಗೊಂದು ವೃತ್ತಿ, ಅಥವಾ ಒಂದು ಏನಪ್ಪ ಅಂತಂದರೆ ಇದು ನಮಗೊಂದು ಪ್ರೊಫೆಷನಲ್ ಆಗಿದೆ, ಒಂದು ವೃತ್ತಿಯಾಗಿದೆ, ಅಥವಾ ಒಂದು ಏನಪ್ಪ ಅಂತಂದ್ರೆ ಇಲ್ಲಿ ಇದನ್ನು ಪ್ರಾಕ್ಟೀಸ್ ಮಾಡುವಂಥ ಒಂದು ಒಂದು ವಿಧಾನವಾಗಿದೆ, ಅಥವಾ ಒಂದು ಸರ್ವೀಸ್ ಪ್ರೊವೈಡ್ ಮಾಡಿಕೊಡ್ತಾ ಇದ್ದೀವಿ, ನಮ್ಮ ಕಡೆಯಿಂದ ಒಂದು ಸರ್ವೀಸ್ ಮಾಡ್ತಾ ಇದ್ದೀವಿ, ಅದಕ್ಕೆ ನಾವು ನರ್ಸಿಂಗ್ ಅಂತ ಕರಿತೀವಿ. It is a profession, it is a service, it is a practice. Okay, so ಇಲ್ಲಿ ಇದರೊಳಗಡೆ ಇನ್ಕ್ಲೂಡಿಂಗ್ ಇದರಲ್ಲಿ ಏನು ಬರ್ತಾವು? ಓಕೆ, ಈ ನರ್ಸಿಂಗ್ ಒಳಗಡೆ it is a including, it is a providing the care of the care of the sick. So ಇದು ತುಂಬ ಸಿಕ್ ಆಗಿರುವಂಥವ್ರುಗಳು, ರೋಗದಿಂದ ಬಳಲ್ತಿರುವಂಥವ್ರುಗಳಿಗೆ ನಾವು ಕೇರಿಂಗ್ ಮಾಡುವಂಥ ಒಂದು ಕೇರಿಂಗನ್ನು ಪ್ರೊವೈಡ್ ಮಾಡಿಕೊಡ್ತಾ ಇದ್ದೀವಿ. ಉದಾಹರಣೆಗೆ ಈಗ ಒಂದು ಪೇಷಂಟ್ ಅಥವಾ ಒಂದು ಯಾವುದೋ ಒಬ್ಬರು ಹಾಸ್ಪಿಟ್ಲಿಗೆ ಬಂದಿದ್ದಾರೆ, ಅವ್ರಿಗೆ ನಾವು ಸಿಕ್ ಅಂತ ಕರಿತೀವಿ. ಅಂದರೆ ಅವರು ಏನೋ ವೀಕ್ ಆಗಿದ್ದಾರೆ, ರೋಗದಿಂದ ಬಳಲ್ತಾ ಇದ್ದಾರೆ. ಸೊ ಅವರುಗಳಿಗೆ ನಾವು ಪ್ರೊವೈಡ್ ಮಾಡಿಕೊಡ್ತಾ ಇದ್ದೀವಿ ಕೇರಿಂಗನ್ನು. ಎಲ್ಲಿ ತನಕ ಹೆಂಗೆ ಕೇರಿಂಗ್ ಮಾಡ್ತಾ ಇದ್ದೀವಿ, ಎಲ್ಲಿನಂತಂದರೆ ಒಂದು ಮೈಂಡ್ ಟು ಬಾಡಿ, ಮೆಂಟಲಿ, ಓಕೆ, ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಅವರಿಗೆ ನಾವು ಸರ್ವೀಸನ್ನು ಏನಪ್ಪ ಅವ್ರುಗಳನ್ನು ಕ್ಯೂರ್ ಮಾಡ್ತಾ ಇದ್ದೀವಿ. ಕ್ಯೂರಿಂಗ್ ಅಂದರೆ ಈಗ ಫಾರ್ ಎಕ್ಸಾಂಪಲ್ ಇವಾಗ ನೋಡಿರಿ, ನೀವೆಲ್ಲ ಕಾಮನ್ ನೋಡಿರ್ಬೋದು, ಹಾಸ್ಪಿಟ್ಲಾಗದು ನಾವು ಹೋಗ್ತೀವಿ. ಅಲ್ಲಿ ಹೋದ್ಮೇಲೆ ಈಗ ಕಾಮನ್ ಆಗಿ ಒಂದಷ್ಟು ಗೌರ್ಮೆಂಟ್ ಹಾಸ್ಪಿಟ್ಲ್ಗಳಿಗೆ ಹೋದರೆ ಫುಲ್ ರಶ್ ಇರುತ್ತೆ. ಸೊ ಅಲ್ಲಿರುವಂಥ ನರ್ಸುಗಳು ನಿಮಗೆ ಒಂಥರ ಫೀಲ್, ನಿಮಗೆ ಭಯ ಬಂದ್ಬಿಡುತ್ತೆ, ಪೇಷಂಟ್ ಹೆದರಿ ಬಿಡ್ತಾರೆ, ಮೆಂಟಲಿ ಹೆದರಿ ಬಿಡ್ತಾರೆ ಅವ್ರು ಮಾಡುವಂಥ ಬಿಹೇವಿಯರ್ಗೆ. ಅವ್ರು ಒಂಥರ ಕೇರಿಂಗ್ ಮಾಡೋಂಗಲ್ಲ, ಎದಕ್ಕೆ ಬಂದೆ ಎದಕ್ಕೆ ಬಂದೆ ಅಂತ ಒಂಥರ ವಿಚಿತ್ರವಾಗಿ ವರ್ತನೆ ಮಾಡಿದಾಗ, ಒಂದು ಎಲ್ಲರೂ ಅಲ್ಲ, ಒಂದಷ್ಟು ನರ್ಸ್ಗಳು ಏನು ಮಾಡ್ತಾರೆ ಅಂತಂದರೆ ಸರಿಯಾಗಿ ವರ್ತನೆ ಮಾಡದಿದ್ದಾಗ ಮೆಂಟಲಿ ಏನಾಗ್ಬಿಡ್ತದಪ್ಪ ಅಂದ್ರೆ ಸ್ಟ್ರೆಸ್ಸಿಗೆ ಒಳಗಾಗ್ಬಿಡ್ತಾರೆ ಪೇಷಂಟ್ಗಳು. ಆಲ್ರೆಡಿ ಅವರು ಸಿಕ್ಕಿರ್ತಾರೆ, ಅವರು ಮೆಂಟಲಿ ವೀಕ್ ಆಗಿಬಿಡ್ತಾರೆ. ಸೊ ಹಿಂಗಿರ್ಬೇಕಾದ್ರೆ ಇಲ್ಲಿ ನಾವು ನಾವು ಕೇರಿಂಗ್ ಮೆಂಟಲಿ ಕೇರಿಂಗ್ ಮಾಡ್ತಾ ಇದ್ದೀವಿ, ಪ್ಲಸ್ ಬಾಡಿನೂ ಕೂಡ ಕೇರ್ ಮಾಡ್ತಾ ಇದ್ದೀವಿ. ಮೆಂಟಲಿ ಆ್ಯಂಡ್ ಫಿಸಿಕಲಿ ಎರಡೂ ಕೂಡ ನಾವು ಇಲ್ಲಿ ಕೇರಿಂಗನ್ನು ಮಾ ಪ್ರೊವೈಡ್ ಕೇರಿಂಗ್ ಮಾಡ್ತಾ ಇದ್ದೀವಿ ಪೇಷಂಟಿಗೆ. ಆಮೇಲೆ ಇಲ್ಲಿ ಏನಂತಂದರೆ ಇದು physical and social. Okay, physical and socially ನಾವು ಏನು ಮಾಡ್ತಾಯಿದ್ದೀವಿ, ಪೇಷಂಟ್ ಜೊತೆಗೆ ರಿಯಾಕ್ಟ್ ಮಾಡ್ತಾ ಇದ್ದೀವಿ. ಉದಾಹರಣೆಗೆ ಈಗ ನೋಡಿ, ನೀವೇನಾದರೂ ಒಂದು ಪೇಷಂಟಿಗೆ ದೂರದಿಂದ ಚಿ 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 ತು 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 ಅಲ್ಲಿ ಹೌದಾ ಅಲ್ಲಿದೆಯಾ ಇಲ್ಲಿದೆಯಾ ಅಂತ ಈ ಥರ ನಾವು ಬಿಹೇವ್ ಮಾಡ್ತಾಯಿದ್ರೆ, ಸೊ ಏನಾಗುತ್ತಂದ್ರೆ ಪೇಷಂಟಿಗೆ ಒಂಥರ ಗಿಲ್ಟಿ ಫೀಲ್ ಆಗಿಬಿಡುತ್ತೆ, ಅದು ಭಯ ಭೀತ ಆಗುತ್ತೆ, ಅಥವಾ ಅದು ಒಂಥರ ಟೆನ್ಷನ್ ಆಗಿಬಿಡುತ್ತೆ, ಹಿಂಗ್ಯಾಕೆ ಮಾಡ್ತಾ ಇದ್ದಾರೆ, ನಾನು ಟಚ್ ಮಾಡ್ತಾ ಇಲ್ಲ, ನನಗೆ ಏನಾದರೂ ದೊಡ್ಡ ರೋಗ ಇದೆಯಾ ಇಲ್ಲ. ಸೊ ನರ್ಸಿಂಗ್ ಹೇಳ್ತಾ ಇದೆ ಏನಪ್ಪ ಅಂತಂದರೆ, ಸೊ ನಾವು ಫಿಸಿಕಲಿ ಆರಾಮಿದ್ದೀರಾ, ಓಕೆ, ಅವ್ರು ಕೇರಿಂಗ್ ಮಾಡ್ತಾ ಇದ್ದೀವಿ, ಓಕೆ, ಅವ್ರುಗಳನ್ನು ನಾವು ಏನು ಮಾಡ್ತೀವಪ್ಪ ಅಂತಂದರೆ ಫಿಸಿಕಲಿ ಮತ್ತು ಸೋಷಿಯಲಿ ಅವ್ರ ಜೊತೆಗೆ ನಾವು ರಿಯಾಕ್ಟ್ ಮಾಡ್ತಾ ಇದ್ದೀವಿ, ಮಾತಾಡ್ತಾ ಇದ್ದೀವಿ, ಅವ್ರ ಜೊತೆ ಕಮ್ಯುನಿಕೇಷನ್ ಮಾಡ್ಕೊತಾ ಇದ್ದೀವಿ. ಅದಕ್ಕೆ ಸೋಷಿಯಲಿ ಅಂತ ಕರಿತೀವಿ. ಆರಾಮಿದ್ದೀರಿ, ಹೇಗಿದ್ದೀರಿ, ಓಕೆ, ಎಲ್ಲಿಂದ ಬಂದ್ರಿ, ಏನು ಎತ್ತ ಅಂತ ಎಲ್ಲನೂ ಕೂಡ ನಾವು ನೀಟಾಗಿ ಅವ್ರ ಜೊತೆಗೆ ರಿಯಾಕ್ಟ್ ಮಾಡೋ ಒಂಥರ ಹೇಗಪ್ಪ ಅಂದ್ರೆ ಒಂದು ಚಿಕ್ಕ ಮಗು ಥರ ಕೇರಿಂಗ್ ತೊಗೊಂಡಂಗೆ. ಪೇಷಂಟ್ is nothing but ಒಂದು ಚಿಕ್ಕ ಮಗು ಥರ. ಆ ಒಂದು ಮಗುನ ಹೆಂಗೆ ನಾವು ಕೇರಿಂಗ್ ಮಾಡ್ತಿದ್ದೀವಿ, ಅದನ್ನು ಅದನ್ನು ಟಚ್ ಮಾಡ್ತೀವಿ, ಅದ್ರ ಜೊತೆ ಮಾತಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ, ಓಕೆ, ಅದ್ರದ್ದು ಫೀಲಿಂಗ್ ಅರ್ಥ ಮಾಡ್ಲಿಕ್ಕೆ ಟ್ರೈ ಮಾಡ್ತೀವಿ. ಅದೇ ರೀತಿಯಾಗಿ ಒಂದು ಪೇಷಂಟನ್ನು ನಾವು ಇಲ್ಲಿ ಏನು ಮಾಡ್ತಾಯಿದ್ದೀವಪ್ಪ ಅಂತಂದರೆ ಕೇರಿಂಗ್ ಮಾಡ್ತಾಯಿದ್ದೀವಿ. ಅದಕ್ಕೆ ನಾವು ನರ್ಸಿಂಗ್ ಅಂತ ಕರಿತೀವಿ. ಸೊ ಈ ನರ್ಸಿಂಗ್ ಒಳಗಡೆ ಈ ನರ್ಸಿಂಗ್ ನಮ್ಗೆ ಯಾಕೆ ಇಂಪಾರ್ಟೆಂಟ್ ಇದೆ, ನರ್ಸಿಂಗ್ ಇಲ್ಲಿ ನಮಗೆ ಏನು ಮಾಡ್ತಾ ಇದೆ, ನರ್ಸಿಂಗ್ ಅಂದರೆ ಏನು? ಒಂದು ನರ್ಸಿಂಗ್ ಏನಪ್ಪ ಅಂತಂದರೆ ಹೆಲ್ತ್ ಪ್ರಮೋಟ್ ಮಾಡ್ತಾ ಇದೆ. ಎಸ್, ಸೊ ಹೆಲ್ತ್ ಪ್ರಮೋಷನ್ಸ್ ನಮ್ಮ ಪೇಷಂಟ್ಗಳಿಗೆ, ಓಕೆ, ಯಾವಾಗ ಡಾಕ್ಟ್ರು ಬಂದು ಒಂದು ಮೆಡಿಸಿನ್ಸ್ಗಳನ್ನು ಸ ಪ್ರಿಸ್ಕ್ರಿಪ್ಷನ್ಗಳನ್ನು ಬರೆದು ಹೋಗ್ಬಿಡ್ತಾರೆ, ಆಮೇಲೆ ರಿಮೈನಿಂಗ್ ಎಲ್ಲನೂ ಕೂಡ ನರ್ಸ್ಗಳೇ ಮೇಂಟೈನ್ ಮಾಡೋದ್ರಿಂದ ಸೊ ಇದು ಹೆಲ್ತ್ ಪ್ರಮೋಷನ್ ಮಾಡಲಿಕ್ಕೆ, ಓಕೆ, ಹೆಲ್ತ್ಗಳನ್ನು ಡೆವಲಪ್ ಇಂಪ್ರೂವ್ಮೆಂಟ್ ಮಾಡಲಿಕ್ಕೆ day by day day by day ಅದನ್ನು ಕೇರಿಂಗ್ ಮಾಡೋದ್ರಿಂದ ಪೇಷಂಟ್ ಇಂಪ್ರೂವ್ಮೆಂಟ್ ಆಗ್ತಾ ಹೋಗ್ತದೆ. It means health promotion ಮಾಡಲಿಕ್ಕೆ, ಹೆಲ್ತ್ಗಳನ್ನು ಇಂಪ್ರೂವ್ಮೆಂಟ್ ಮಾಡಲಿಕ್ಕೆ ನರ್ಸಿಂಗ್ ಬೇಕು. ಆಮೇಲೆ ಇನ್ನೊಂದೇನಪ್ಪ ಅಂದ್ರೆ ಡಿಸೀಸ್ ಪ್ರಿವೆನ್ಷನ್ ಮಾಡಲಿಕ್ಕೆ, ರೋಗಗಳನ್ನು ಪ್ರಿವೆಂಟ್ ಮಾಡಲಿಕ್ಕೆ, ಕಂಟ್ರೋಲ್ ಮಾಡಲಿಕ್ಕೆ, ಓಕೆ, ಭಾಳ ರೋಗಗಳು ಸ್ಪ್ರೆಡ್ ಆಗೋದನ್ನು ಪ್ರಿವೆಂಟ್ ಮಾಡಲಿಕ್ಕೆ ನಮಗೆ ನರ್ಸಿಂಗ್ ಬೇಕು. ಆಮೇಲೆ ಏನಪ್ಪ ಅಂದರೆ ಪೇಷಂಟ್ ಕೇರ್ ಮಾಡಲಿಕ್ಕೆ. ಓಕೆ, ಯಾಕಂದರೆ ಜಾಸ್ತಿ ನಾವು ಪೇಷಂಟ್ ಕೇರೇ ಮಾಡೋದು, ಪೇಷಂಟ್ಗಳನ್ನು ಪ್ರಾಪರಾಗಿ ಪ್ಲ್ಯಾನಿಂಗ್ ಮಾಡಿಕೊಂಡು ಅವುಗಳಿಗೆ ಬೇಕಾಗಿರುವಂಥ ಒಂದು ಫಿಸಿಕಲ್ ಕೇರ್ ಮತ್ತು ಎಮೋಷನಲ್ ಕೇರ್ಗಳನ್ನು ಪ್ರೊವೈಡ್ ಮಾಡಿ ಆ ಡಿಸ್ಯಾಬಲ್ ಇರುವಂತಹ ಸಿಕ್ಕಿರುವಂಥ ಪೇಷಂಟನ್ನು ನಾವು ಏನು ಮಾಡ್ತಾಯಿದ್ದೀವಪ್ಪ ಅಂತಂದರೆ ಕೇರ್ ಮಾಡ್ತಾಯಿದ್ದೀವಿ. ಇದು ನರ್ಸಿಂಗ್ ಕೆಲಸ. ಓಕೆ, ನೆಕ್ಸ್ಟ್ ಏನಪ್ಪ ಅಂತಂದರೆ ಇಲ್ಲಿ ಎಜುಕೇಷನ್. ಓಕೆ, ನಾವು ಎಜುಕೇಷನ್ ಅಂದರೆ ನರ್ಸಿಂಗ್ಗಳು ಎಜುಕೇಟ್ ಮಾಡ್ತಾ ಇದೆ ಜನರಿಗೆ, ಪೇಷಂಟ್ಗಳಿಗೆ ಎಜುಕೇಟ್ ಮಾಡ್ತಾ ಇದೆ. ನಾವು ಹೇಳ್ತಾ ಇದ್ದೀವಿ ಹಾಗೆ ಮಾಡಿ ಹೀಗೆ ಮಾಡಿ, ರೋಗಗಳನ್ನು ತಡೀಬೋದು, ರೋಗಗಳನ್ನು ಕಂಟ್ರೋಲ್ ಮಾಡ್ಬೋದು, ನೀವು ರೋಗಗಳು ಬಂದಾಗ ಈ ರೀತಿ ಪ್ರಿಕಾಷನ್ಗಳನ್ನು ತಗೋರಿ, ಹ್ಯಾಂಡ್ ಗ್ಲೌಸ್ಗಳನ್ನು ಹಾಕೋರಿ, ಮಾಸ್ಕ್ಗಳನ್ನ ಹಾಕೋರಿ ಅಂತ ನಾವು ಎಜುಕೇಟ್ ಮಾಡ್ತಾ ಇದ್ದೀವಿ ಪೇಷಂಟ್ಗಳಿಗೆ, ಜನರಿಗೆ ಎಜು ಎಜುಕೇಟ್ ಮಾಡಲಿಕ್ಕೂ ಕೂಡ ಏನಂತಂದರೆ ನಮಗೆ ನರ್ಸಿಂಗ್ ತುಂಬ ಇಂಪಾರ್ಟೆಂಟ್ ಇದೆ. ಅದರ ಜೊತೆಗೆ ಕೌನ್ಸಿಲಿಂಗ್, ಎಜುಕೇಷನ್ ಪ್ಲಸ್ ಕೌನ್ಸ್ಲಿಂಗ್ ಹೇಗೆ? ಸೊ ಪ್ಲ್ಯಾನಿಂಗ್ ಮಾಡೋದು, ಪ್ಲ್ಯಾನಿಂಗ್ ಮಾಡಿ ಅವ್ರಿಗೆ ಟೀಚ್ ಮಾಡೋದು, ಆಮೇಲೆ ಅವ್ರುಗಳಿಗೆ ಡಿಸೀಸ್ಗಳನ್ನು ಹೇಗೆ ಪ್ರಿವೆಂಟ್ ಮಾಡೋದು, ಪೇಷಂಟ್ಗಳನ್ನು ನಾವು ಹೇಗೆ ಅವ್ರನ್ನ ಅಬ್ಸರ್ವೇಷನ್ ಮಾಡಬೇಕು, ಅವ್ರುಗಳನ್ನು ಹೇಗೆ ಇವಲ್ಯೂಟ್ ಮಾಡಬೇಕು. ಉದಾಹರಣೆ ನೋಡಿ, ಇವಾಗ ಒಂದು ಪೇಷಂಟ್ ಬಂದು ಅಡ್ಮಿಟ್ ಆಗಿರುತ್ತೆ. ಸೊ ಅಡ್ಮಿಟ್ ಆದಮೇಲೆ ಏನು ಮಾಡ್ತಾರೆ, ಡೇ ಬೈ ಡೇ ರಿಪೋರ್ಟ್ ಬರ್ಕೊಂತ ಹೋಗ್ತಾರೆ ಪೇಷಂಟ್ದು. ಡೇ ಬೈ ಡೇ ರಿಪೋರ್ಟ್ ಎದಕ್ಕೆ ಬರಿತಾ ಇದ್ದಾರೆ ಅಂತಂದರೆ, ಸೊ ನಮಗೆ ಇವಲ್ಯೂಟ್ ಮಾಡಲಿಕ್ಕೆ, ಒಂದು ಪ್ಲ್ಯಾನ್ ಮಾಡಲಿಕ್ಕೆ, ಮುಂದೆ ನೆಕ್ಸ್ಟ್ ಪೇಷಂಟ್ ಬಂದಾಗ ಅಥವಾ ನಮಗೆ ನಮಗೆ ನಾವೇ ಡೆವಲಪ್ಮೆಂಟ್ ಮಾಡ್ಕೊಳ್ಳಿಕ್ಕೆ ಸಹಾಯವಾಗಲ್ಲ ಅಂತೇಳಿ ನಾವು ಏನು ಮಾಡ್ತೀವಿ, ನೋಟ್ಗಳನ್ನು ಮಾಡ್ತೀವಿ. ಅಥವಾ ಒಂದು ಪೇಷಂಟಿಗೆ ಇವತ್ತು ಏನು ಕಂಡೀಷನ್ ಇದೆ ಅದನ್ನು ಲಾಗ್ ಬುಕ್ಕಲ್ಲಿ ಬರಿತೀವಿ. ಇವತ್ತು ನಾವು ಈ ಮೆಡಿಸಿನ್ ಕೊಟ್ಟಿದ್ದೀವಿ, ಈ ಥರದಾಗಿ ಚೇಂಜಸ್ ಆಗಿದೆ, ಬದಲಾವಣೆ ಆಗಿದೆ ಅಂದರೆ ಪ್ಲ್ಯಾನಿಂಗ್ಗಳನ್ನು ಮಾಡೋದಾಗಿರ್ಬೋದು, ಅಥವಾ ಅವ್ರುಗಳಿಗೆ ಹೆಲ್ತ್ ಪ್ರಮೋಷನ್ ಮಾಡೋದಾಗಿರ್ಬೋದು. ಇವುಗಳಿಗೆ ನಮಗೆ ನರ್ಸಿಂಗ್ ತುಂಬ ಸಹಾಯಕಾರಿಯಾಗಿದೆ. ಓವರಾಲ್ ಆಗಿ ಹೇಳೋದಾದರೆ nursing it is nothing but like a mother. ಒಂದು ತಾಯಿ ಏನು ತನ್ನ ಮಗುಗೆ ಒಂದು ಟೇಕಿಂಗ್ ಕೇರ್ ತಗೊಳ್ತಾ, ಅದೇ ರೀತಿಯಾಗಿ ಕೂಡ ಸೇಮ್ ಆ್ಯಸ್ it is ಒಂದು ನರ್ಸ್ ಒಂದು ಪೇಷಂಟ್ ಜೊತೆಗೆ ರಿಯಾಕ್ಟ್ ಮಾಡ್ತಾರೆ. ಅಲ್ಲಿಲ್ಲ ಅಂತಂದರೆ ಪೇಷಂಟ್ ಆರಾಮೇ ಆಗೋದಿಲ್ಲ. ಒಂದು ಕೇಸ್ ಆಫ್ ಮೆನ್ ಫಿಸಿಕಲಿ ಆರಾಮಾದರೆ ಮೆಂಟಲಿ ವೀಕ್ ಆಗಿಬಿಡ್ತಾರೆ. ಉದಾಹರಣೆಗೆ ಈಗ ನೀವು ಇಂಜೆಕ್ಷನ್ ಮಾಡ್ತಾಯಿದ್ದೀರಿ, ಹೇಳ್ತೀರಿ ಪೇಷಂಟ್ಗೆ ಏನಪ್ಪ ಅಂತಂದರೆ ಒಂದು ಇಂಜೆಕ್ಷನ್ ಕೊಡ್ತೀರಿ, ನೋಡಪ್ಪ ಇದು ಇಂಜೆಕ್ಷನ್ದಿಂದ ನೀನು ನಿನ್ನ ದೇಹದಲ್ಲಿ ಎಲ್ಲ ಸೂಕ್ಷ್ಮ ಜೀವಿಗಳು ಸತ್ತು ಹೋಗ್ಬಿಡ್ತಾವು, ಹೌದಾ, ಆದ್ರೆ ನಿನಗೆ ಯಾರೂ ಟಚ್ ಮಾಡೋಕ್ಕೆ ಬರೋದಿಲ್ಲ ನೋಡು ಅಂತಂದು ಬಿಟ್ರಂದ್ರೆ ಮಾನಸಿಕ ಆಗ್ಬಿಡ್ತಾನೆ. ಅಲ್ಲ, ನಾವು ಒಳಗಡೆಯಿಂದ ಆರಾಮದೀನಿ ಆದರೂ ನನಗೆ ಯಾರು ಟಚ್ ಮಾಡೋಂಗಿಲ್ಲ ಅಂತ ಹೇಳ್ತಾ ಇದ್ರಲ್ಲ ಇವರು, ನನಗೆ ಆ ಥರ ರೋಗ ಇದೆಯಾ, ಆರಾಮಿದ್ದರೂ ಕೂಡ ಅವ್ನು ಫೀ ಮೆಂಟಲಿ ಏನಾಗ್ಬಿಡ್ತಾನೆ ಅಂದರೆ ಡಿಪ್ರೆಷನ್ ಒಳಗಾಗ್ಬಿಡ್ತಾನೆ. ಸೊ ಅದನ್ನು ಓಕೆ ಹೋಗಲಾಡಿಸುವಂಥದ್ದಿರ್ಬೋದು, ಪೇಷಂಟಿಗೆ ಧೈರ್ಯ ತುಂಬೋದಿರ್ಬೋದು, ಆಮೇಲೆ rehabilitation, day by day improvement ಮಾಡೋದಿರ್ಬೋದು, ಎಲ್ಲರೂ ಕೂಡ ರೆಸ್ಪಾನ್ಸಿಬಲ್ ತೊಗೊಳ್ಳೋದು ನರ್ಸಿಂಗ್. ನರ್ಸಿಂಗ್ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆನೇ. ಸೊ ನೆಕ್ಸ್ಟ್ ಕ್ಲಾಸಲ್ಲಿ ನಾವು ಹೋಗೋಣ. ಇದು just for definition of nursing ಅಂದರೆ ಏನು ಅಂತ ಹೋಪ್ ಅರ್ಥ ಆಗಿದೆ. ನರ್ಸಿಂಗ್ ಅಂತಂದ್ರೆ ಏನು? It is a profession, it is a practice, it is a service. Nursing ಅಂತಂದರೆ ಇದೇನು ಪ್ರೊವೈಡ್ ಮಾಡಿಕೊಡ್ತಾ ಇದೆ? It is a care of the patients. It is a provides care of the sick in sick of the patients. Page sick ಆಗಿರುವಂಥ ಪೇಷಂಟ್ಗಳನ್ನು ಕೇರ್ ಮಾಡಲಿಕ್ಕೆ ಇದು ನಮಗೆ ಸಹಾಯ ಭಾಳ ಮಾಡಿಕೊಡ್ತಾ ಇದೆ. ಅದರ ಜೊತೆಗೆ ಏನಪ್ಪ ಅಂತಂದರೆ ಇದು ಮೆಂಟಲಿ ಮತ್ತು ಫಿಸಿಕಲಿ ಮತ್ತು ಸೋಷಲಿ ಇದು ನಮಗೆ ಪೇಷಂಟ್ ಜೊತೆಗೆ ಕನೆಕ್ಟಿವಿಟಿ ಮಾಡಲಿಕ್ಕೂ ಕೂಡ ಸಹಾಯ ಮಾಡ್ತಾ ಇದೆ. ಅದರ ಜೊತೆಗೆ ಏನಪ್ಪ ಅಂದರೆ ಇದು ಹೆಲ್ತ್ ಪ್ರಮೋಷನ್ ಮಾಡುತ್ತೆ, ಆಮೇಲೆ ಡಿಸೀಸ್ಗಳನ್ನು ಪ್ರಿವೆನ್ಷನ್ ಮಾಡಲಿಕ್ಕೆ ಸಹಾಯಕಾರಿಯಾಗಿದೆ ಮತ್ತು ಪೇಷಂಟ್ ಕೇರ್ ಮಾಡಲಿಕ್ಕೆ ಇದು ತುಂಬ ಇಂಪಾರ್ಟೆಂಟ್. ಅದರ ಜೊತೆಗೆ ಎಜುಕೇಷನ್ ಟೀಚ್ ಮಾಡಲಿಕ್ಕೆ, ಡಿಸೀಸ್ಗಳ ಬಗ್ಗೆ ಪ್ರಿವೆನ್ಷನ್ ಮಾಡೋದಿರ್ಬೋದು, ಅವುಗಳನ್ನ ಕಂಟ್ರೋಲ್ ಮಾಡುವುದು, ರಿಹೆಬಿಲೈಸೇಷನ್ಗಳನ್ನು ಮಾಡುವಂಥದ್ದಿರ್ಬೋದು, ಅವಾಗ ಎಜುಕೇಷನ್ ಮಾಡಲಿಕ್ಕೆ ಮತ್ತು ಕೌನ್ಸ್ಲಿಂಗ್ ಮಾಡಲಿಕ್ಕೆ ಇದು ತುಂಬ ಸಹಾಯಕಾರಿಯಾಗಿದೆ..